ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲ ಮತ್ತೊಂದು ವಿಡಿಯೋ ಆತ್ಮೀಯ ಸ್ವಾಗತ. ಈ ಒಂದು ವಿಜಯನಗರದ ಗತವೈಭವದ ಶ್ರೀ ವಿರೂಪಾಕ್ಷೇಶ್ವರರ ಒಂದು ಸನ್ನಿಧಿ ಇದು. ಹಂಪಿಯ ವಿರೂಪಾಕ್ಷ ತುಂಗಭದ್ರಾ ತಡದಲ್ಲಿ ನಿಂತಿರುವ ಒಂದು ಐತಿಹಾಸಿಕ ಪುರಾಣಗಳಲ್ಲಿ ನೆಲೆ ನಿಂತ ವಿಜಯನಗರ ಅರಸರು ಮತ್ತು ಇನ್ನಿತರ ಅರಸರಿಂದ ಪೂಜಿಸಲ್ಪಡುತ್ತಿದ್ದ ಈ ಒಂದು ಸುಂದರ ದೇವಸ್ಥಾನದ ದಲ್ಲಿ ಶಿಲ್ಪಕೃತಿಗಳು ತುಂಬ ಅಚ್ಚರಿಯಂತೆ ಉಳಿದಿದೆ. ಗೋಪುರಗಳು, ಗರ್ಭಗುಡಿ ಪ್ರವೇಶ ದ್ವಾರ. ನಿಜವಾಗಲೂ ಈ ಒಂದು ಐತಿಹಾಸಿಕ ಕುರುಗಳಲ್ಲಿ ಶ್ರೀಕೃಷ್ಣ ದೇವರಾಯನು ಗೋಪುರ ನಿರ್ಮಾಣ ಮಾಡಿದ್ದು ಮತ್ತು ಎಲ್ಲ ಒಂದು ಐತಿಹಾಸಿಕ ಪುರಾಣ ಇತಿಹಾಸದಲ್ಲಿ ಗೊತ್ತಾಗುತ್ತದೆ. ಈ ಒಂದು ಐತಿಹಾಸಿಕ ಗರ್ಭಗುಡಿಯ ಹೊರಾಂಗಣ ನೋಟ. ವಿರೂಪಾಕ್ಷ ಮಂದಿರದ ಸುಂದರ ನೋಟ ಇದು. ಹಂಪಿಯ ಒಂದು ಶಿಲ್ಪಕಲೆಗಳ ತವರು ಅಂತ ಹೇಳ್ಬೋದು. ಈ ಒಂದು ಈ ಒಂದು ವಿಡಿಯೋದಲ್ಲಿ ಅನೇಕ ವಿಜಯನಗರದ ರಾಜರಿಂದ ಪೂಜಿಸ್ಪ ಪೂಜೆ ಪೂಜಿಸುವ ಒಂದು ಈ ಒಂದು ಬೃಹತ್ ವಿರೂಪಾಕ್ಷ ಶಿವಲಿಂಗ ದರ್ಶನ ತಾವು ನೋಡ್ಬೋದು. ಸಾಲು ಮಂಟಪ ಸಾಲು. ವಿಜಯನಗರ ಸಾಮ್ರಾಜ್ಯದ ಒಂದು ಕೃಷ್ಣ ಕೃಷ್ಣದೇವರಾಯ ಮತ್ತು ಪ್ರೌಢ ದೇವರಾಯ ಕಾಲದಲ್ಲಿ ಬೃಹತ್ತೊಂದು ಶಿಲ್ಪಗಳ ತವರಾಗಿ ಎದ್ದು ಬಂತು. ಈ ಒಂದು ಬೃಹತ್ ಶಿವಲಿಂಗದ ಮುಖ್ಯ ದ್ವಾರ ಮುಂದೆ ನಂತರ ಗರ್ಭಗುಡಿಯ ಒಂದು ಪ್ರವೇಶ. ತಾವು ಈಗ ನೋಡಬಹುದು ಪೀಠ. ಕಲ್ಲು ಇದು ಗಂಧ ಶ್ರೀಗಂಧ ಒಂದು ರುಬ್ಬುವ ಕಲ್ಲು, ಹಾಗೆ ನೀರು ತುಂಬಿಸುವ ಒಂದು ತೊಟ್ಟಿ, ಬೃಹತ್ ತೊಟ್ಟಿ.
ಚಿತ್ ಚಿತ್ರ ವಿಚಿತ್ರಗಳ ಲೇಪನ, ಬೃಹತ್ತಾದ ಒಂದು ಈ ಸಭಾ ಮಂಟಪ ವಿಜಯನಗರದ ಒಂದು ಶ್ರೀಮಂತಗೊಳಿಸಿದ ಈ ಒಂದು ಸಾಮ್ರಾಜ್ಯದಲ್ಲಿ ವಿರೂಪಾಕ್ಷನ ಸನ್ನಿಧಿ ತಾವು ನೋಡ್ತಿರ್ಬೋದು. ಅನೇಕ ಸಾಲು ಮಂಟಪದ ಸಾಲು, ಗರ್ಭಗುಡಿಯ ಹಿಂದೆ ಗೋಲಾಕಾರದಲ್ಲಿ ಒಂದು ಸಾಲಿನ ಮುಂದೆ ಈ ಒಂದು ಬೃಹತ್ತಾದ ವಿರೂಪಾಕ್ಷನ ಸನ್ನಿಧಿ. ತಾವು ಕೂಡ ಈ ಒಂದು ವಿಜಯನಗರ ಸಾಮ್ರಾಜ್ಯ ನೋಡಬೇಕಾದಂಥ ಪ್ರವೇಶ ಸ್ಥಳಗಳು. ಪಂಪಾದೇವಿಯ ದೇವಸ್ಥಾನ, ಭುವನೇಶ್ವರ ದೇವಸ್ಥಾನ, ಹೀಗೆ ಶಿಲ್ಪಕಲೆಯ ತವರೂರು ವಿಜಯನಗರ ಸಾಮ್ರಾಜ್ಯ ಒಂದು ಕುರುಗಳು. ನೋಡಿ, ತಮ್ಮ ಕಣ್ಣು ತುಂಬಿಸಿಕೊಳ್ಳಿ ಒಂದು ಬೃಹತ್ ವಿರೂಪಾಕ್ಷೇಶ್ವರ ಸ್ವಾಮಿಯ ಒಂದು ಆಲಯ, ದೇವಸ್ಥಾನ ಪ್ರಾಂಗಣ ಮತ್ತು ಗರ್ಭಗುಡಿಯ ನೋಟ. ಇನ್ನು ಹಂಪಿಯಲ್ಲಿ ಕಣ್ಣಿದ್ರೆ ಹಂಪಿ ನೋಡಬೇಕಂತೆ, ಕಾಲಿದ್ರೆ ಕನಕಗಿರಿ ಸುತ್ತಬೇಕಂತ ಹೇಳಿದ ಒಂದು ವಾಕ್ಯದಲ್ಲಿ ಇವಾಗ ನೆನಪು ಬಂತು. ಕಣ್ಣಿದ್ರೆ ಕನಕಗಿರಿ ನೋಡು, ಕಾಲಿದ್ರೆ ಹಂಪಿ ಸುತ್ತು. ತುಂಬ ಪ್ರ ಐತಿಹಾಸಿಕ ಉಳ್ಳಂಥ ದೇವಸ್ಥಾನ. ಧನ್ಯವಾದಗಳು.